ಎಷ್ಟೋ ಜನ ಪೇರೆಂಟ್ಸಿಗೆ ಇದು ತುಂಬಾನೇ ಬಾಧೆ ತರ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಈಗಿನ ಕಮರ್ಷಿಯಲ್ ವಿಡಿಯೋಗಳನ್ನ ನೋಡ್ತಾರೆ, ಸ್ಕೂಲಲ್ಲಿ ನೋಡ್ತಾರೆ, ಮಕ್ಕಳು ತುಂಬಾನೇ ಹಾಳು ಮುಳುವನ್ನ ತಿನ್ನೋದ್ ಕಲ್ತ್ಬಿಟ್ಟಿದ್ದಾರೆ, ಜಂಕ್ ತಿಂತಾ ಇದ್ದಾರೆ, ಮಕ್ಕಳಿಗೆ ಒಬೀಸ್ ಆಗ್ತಾ ಇದೆ. ನನ್ನ ಮಗುವಿಗೆ ಬ್ಯಾಡ್ ಈಟಿಂಗ್ ಹ್ಯಾಬಿಟ್ಸ್ ಅನ್ನ ಹೇಗೆ ಕಂಟ್ರೋಲ್ ಮಾಡೋದು, ನನ್ನ ಮಗು ಹೇಗೆ ಆಚೆ ಹೋಗಿ ಆಟ ಆಡು ಅನ್ನೋದನ್ನ ಹೇಳ್ಕೊಡೋದು, ಟ್ಯಾಬ್ ಕಿತ್ಕೊಂಡ್ರೆ ಮಗುಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಯಾವಾಗ್ಲೂ ಮೊಬೈಲ್ ಕೇಳ್ತಾ ಇರ್ತಾನೆ ಅಥವಾ ಟ್ಯಾಬ್ ಕೇಳ್ತಾ ಇರ್ತಾನೆ, ನನ್ನ ಮಗುವನ್ನ ಹೇಗೆ ತಿದ್ದದು ಅಂತಂದ್ರೆ ಇವತ್ತಿನ ಟಾಪಿಕ್ ಅಲ್ಲಿ ನಾನು ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಮಕ್ಕಳು ಫಸ್ಟ್ ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನಮ್ಮ ಈಟಿಂಗ್ ಹ್ಯಾಬಿಟ್ಸ್ ಅನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಒಂದು ಮಗು ಬೆಳವಣಿಗೆ ಹೇಗಪ್ಪ ಆಗತ್ತೆ ಅಂತ ಹೇಳಿದ್ರೆ, ತನ್ನ ತಂದೆ ತಾಯಿ ನೋಡೋದ್ರಲ್ಲಿ ಆಗಿರ್ಬೋದು, ಅಜ್ಜಿ ತಾತನ ನೋಡಿ ಕಲಿಯೋದಾಗಿರ್ಬೋದು, ಫ್ರೆಂಡ್ಸ್ ಅನ್ನ ನೋಡಿ ಕಲಿಯೋದಾಗಿರ್ಬೋದು ಆಗಿರ್ಬೋದು. ಆದ್ರೆ ಫಂಡಮೆಂಟಲ್ ಆಗಿ ಮಗು ಯಾರನ್ನ ಅಬ್ಸರ್ವ್ ಮಾಡುತ್ತೆ ಅಂತ ಹೇಳಿದ್ರೆ ತಂದೆ ತಾಯಿಯನ್ನ. ಈಗ ನಾನು ಮನೆಯಲ್ಲಿ ಕುರ್ಕ್ಲು ತಿಂಡಿಯನ್ನ ಇಟ್ಬಿಟ್ಟು ತಿನ್ಬೇಡ ಅಂತ ಹೇಳಿದ್ರೆ ಮಗು ಖಂಡಿತವಾಗ್ಲೂ ಕೇಳಲ್ಲ, ಇನ್ನು ಹಠ ಮಾಡುತ್ತೆ, ಚಂಡಿ ಹಿಡಿಯುತ್ತೆ. ಅದ್ರ ಬದಲಾಗಿ ನಿಮ್ಮ ಮನೆಗೆ ಯಾವ ರೀತಿಯ ಆಹಾರ ಬರುತ್ತೆ ಅನ್ನೋದನ್ನ ಕಂಟ್ರೋಲ್ ಮಾಡೋದನ್ನ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಮಗುವನ್ನ ಕಂಟ್ರೋಲ್ ಮಾಡ್ಬೋದು. ಚೀಟ್ ಮೀಲ್ ಅಥವಾ ಚೀಟ್ ಡೇ ಅಂತ ಅನ್ನೋದನ್ನ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. It is called cheat day and cheat meal ಯಾಕಪ್ಪ ಅಂತ ಹೇಳಿದ್ರೆ, ನಾವು ತಿಂತಕ್ಕಂಥ ಆಹಾರ ಏನಿದೆಯೋ ಅದು ತುಂಬಾ ಶಿಸ್ತಿಂದ ಇರಬೇಕು. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಡಿಸಿಪ್ಲಿನ್ ಅಂತ ಹೇಳಿದ್ರೆ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದ್ರ ಬಗ್ಗೆ ಮಾತ್ರ ಅಲ್ಲ, ನಾವು ತಿನ್ನತಕ್ಕಂಥ ಆಹಾರ ಕೂಡ ನಮ್ಮ ಮನ್ ನಮ್ಮ ದೇಹದ ಮೇಲೆ ಇಂಪ್ಯಾಕ್ಟ್ ಬೀಳ್ತಾ ಹೋಗುತ್ತೆ. ದೇಹದ ಮೇಲೆ ಮಾತ್ರ ಅಲ್ಲ, ಮಾನಸಿಕವಾಗ್ಲಿ ಕೂಡ ಮಕ್ಕಳಿಗೆ ಅದು ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಹೇಳ್ತಾರಲ್ಲ, ಜೇಸ ಅನ್ ವೇಸ ಮನ್ ಜೇಸ ಪಾನಿ ವೇಸ ವಾಣಿ ಅಂತ. ನಾವ್ ಯಾವ ಆಹಾರವನ್ನ ತಿಂತೀವಿ, ayurveda ದಲ್ಲೂ ಹೇಳ್ತಾರೆ ಆಹಾರಂ ತತ್ ತ್ವಂ ಅಸಿ ಅಂತ ಹೇಳಿ. ನಾವ್ ಯಾವ್ದೋ ಒಂದು ಏನೋ ತಿನ್ಬಿಡೋದು ಅಥವಾ ಪಾನಿಪುರಿ ತಿನ್ಬಿಡೋದು ಅಥವಾ ಏನೋ ಒಂದು ಹಾಳು ಮೂಳು ತಿಂತಾ ಹೋದ್ರೆ ಖಂಡಿತವಾಗ್ಲಿ ನಮ್ಮ ದೇಹದ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಮಾನಸಿಕವಾಗಿ ಕೂಡ ನಾವ್ ಯಾವಾಗ ತೂಕ ಜಾಸ್ತಿ ಆಗ್ತಾ ಹೋಗ್ತೀವಿ, ನಮ್ಗೆ ಉದಾಸೀನ ಆಗತ್ತೆ, ಯಾವ ಕೆಲ್ಸದಲ್ಲೂ ಮಾಡ್ಬೇಕು ಅನ್ನೋ ಹುಮ್ಮಸ್ಸಿರಲ್ಲ, ದೇಹದ ಗಾತ್ರ ಬೆಳೀತಾ ಇದ್ದ ಹಾಗೆ ನಮ್ಮ ಮಾನಸಿಕವಾಗಿ ಕೂಡ ನಾವು ಕುಗ್ತಾ ಹೋಗ್ತೀವಿ. ಹಾಗಾಗಿ ಮಕ್ಕಳಿಗೆ ಇದನ್ನೆಲ್ಲವನ್ನ ಅರಿವು ಮೂಡ್ಸೋದು ಹೇಗಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಫಾಲೋ ಮಾಡೋದು, ಮತ್ತೆ ಮಕ್ಕಳಿಗೆ ದೇಹದ ತೂಕದ ಮೇಲೆ ಕಟ್ಟುಪಾಡನ್ನು ಹಾಕ್ಬೇಕು. ಯಾಕಂತ ಹೇಳಿದ್ರೆ ನಾವು ಹೇಗೆ ಅಂತ ಹೇಳಿದ್ರೆ ಬಾಡಿ ಶೇಮಿಂಗ್ ಅಲ್ಲ, ಏ ಏನೋ ನೀನ್ ಇಷ್ಟು ದಪ್ಪಕ್ಕಿದ್ಯಾ ಇಷ್ಟು ಕಪ್ಪಗಿದ್ಯಾ ಅಂತಲ್ಲ. ಆ ಮಗುಗೆ ಹೇಗಪ್ಪ ಅಂತ ಹೇಳಿದ್ರೆ ಫಿಸಿಕಲ್ ಆಕ್ಟಿವಿಟಿ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ಬೇಕು. ಈಗ ನಮ್ಮಪ್ಪನೇ ಆರಾಮಾಗಿ ಮನೇಲಿ ಇರ್ತಾರೆ, ವಾಕಿಂಗ್ ಮಾಡಲ್ಲ, ಎಕ್ಸರ್ಸೈಸ್ ಮಾಡಲ್ಲ, ನನ್ಗೆ ಯಾಕೆ ಹೇಳ್ತಾರೆ ಅಂತ ಮಕ್ಳಿಗೆ ಸಿಟ್ಟು ಬರುತ್ತೆ. ನಮ್ಮಪ್ಪ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ನೋಡ್ತಾ ಇರ್ತಾರೆ, ನಮ್ಮಮ್ಮ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ನೋಡ್ತಾ ಇರ್ತಾರೆ, ಟಿವಿ ನೋಡ್ತಾ ಇರ್ತಾರೆ, ನಾನ್ ಟ್ಯಾಬ್ ಹಿಡ್ಕೊಂಡ್ರೆ ಯಾಕೆ ನಮ್ಮಮ್ಮಂಗೆ ಸಿಟ್ಟು ಬರುತ್ತೆ ಅಂತ. ಖಂಡಿತವಾಗ್ಲೂ ಹೌದು, ಮಕ್ಕಳು ನಾವು ಏನ್ ಮಾಡ್ತೀವಿ ಅದನ್ನ ನೋಡ್ತಾ ಇರ್ತಾರೆ. ನಾವು ಯಾವಾಗ ಹೆಲ್ತಿ ಫುಡ್ ಅನ್ನ ತಿಂತೀವಿ, ಇದೇ lifestyle ಅಂತ ಮಕ್ಕಳಿಗೆ ತೋರಿಸ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಮಾಡ್ಬೇಕು, ಮೆಡಿಟೇಷನ್ ಮಾಡ್ಬೇಕು, ಒಂದು ಡೈನಿಂಗ್ ಟೇಬಲ್ ಮೇಲೆ ಕೂತಾಗ ಏನ್ ಹೇಗೆ ಊಟ ಮಾಡ್ಬೇಕು, ಯಾವ ರೀತಿ ಆಹಾರ ಬ್ಯಾಲೆನ್ಸ್ ಡಯಟ್ ಅನ್ನ ತಿನ್ನಬೇಕು, ಎಷ್ಟು ಕಾರ್ಬ್ಸ್ ತಿನ್ಬೇಕು, ಎಷ್ಟು ಪ್ರೋಟೀನ್ ತಿನ್ಬೇಕು, ಎಷ್ಟು ಫೈಬರ್ ತಿನ್ಬೇಕು. ಮಗುವಿಗೆ ಬರೀ ನಾವ್ ಏನ್ ಮಾಡ್ತೀವಿ, ಮೊಬೈಲ್ ತೋರಿಸಿ ಊಟ ಮಾಡ್ಸೋದಲ್ಲ, ಆ ಮಗುವಿಗೆ ನಾ ತಾನು ಏನ್ ಆಹಾರವನ್ನ ತಿಂತಾ ಇದ್ದೀನೋ ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಹೋಗ್ಬೇಕು. ಅದ್ರಿಂದ ಏನ್ ಆಹಾರ ತಿನ್ನೋದ್ರಿಂದ ಏನ್ ಪ್ರಯೋಜನ ಇದೆ, ಒಳ್ಳೆ ಆಹಾರ ತಿನ್ನೋದ್ರಿಂದ ಏನ್ ಪ್ರಯೋಜನ ಇದೆ, ಕೆಟ್ಟ ಆಹಾರದಿಂದ ನಮ್ಮ ದೇಹದ ಮೇಲೆ ಯಾವ ತರ ಇಂಪ್ಯಾಕ್ಟ್ ಆಗತ್ತೆ. ಯಾಕಂತ ಹೇಳಿದ್ರೆ ಕೆಲವು ಈಗ ಯಾವುದು ಶಾಲೆಯಲ್ಲಿ ಸಿಗದೆ ಇರತಕ್ಕಂತಹ ಅವೇರ್ನೆಸ್ಸು. ಹಾಗಾಗಿ ಮಕ್ಕಳಿಗೆ ನೀವು ಈ ಜಂಕ್ ಫುಡ್ ಇಂದ ಆಚೆ ತರಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಮನೆಗೆ ಜಂಕ್ ತರೋದನ್ನ ನಿಲ್ಲಿಸಿ ನೀವು ಹೆಲ್ತಿಯ ಊಟವನ್ನ ತಿನ್ನೋದಾಗಿರ್ಬೋದು, ಒಳ್ಳೆ ಆಹಾರದ health ಕಾನ್ಶಿಯಸ್ ನಾವ್ ಯಾವಾಗ ಆಗ್ತೀವಿ ಮಕ್ಕಳು ಕೂಡ ನಮ್ಮನ್ನ ನೋಡಿ ಕಲಿತಾರೆ. ನಿಮ್ಮ ಮಕ್ಕಳೊಟ್ಟಿಗೆ ಬಾಂಧವ್ಯತೆ ಹೆಚ್ಚಾಗಿ ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ಅವರೊಟ್ಟಿಗೆ ವಾಕಿಂಗ್ ಹೋಗೋದಾಗಿರ್ಬೋದು, ಸೈಕ್ಲಿಂಗ್ ಮಾಡೋದಾಗಿರ್ಬೋದು, ಸ್ವಿಮ್ಮಿಂಗ್ ಮಾಡೋದಾಗಿರ್ಬೋದು, ಗಾಲ್ಫ್ ಆಡೋದಾಗಿರ್ಬೋದು, ಕ್ರಿಕೆಟ್ ಆಡೋದಾಗಿರ್ಬೋದು, ಇದು ನಿನ್ನ ಮತ್ತೆ ನಿಮ್ಮ ಮಗು ಇರ್ತಕ್ಕಂಥ ಒಂದು ಬ್ರಿಡ್ಜ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಒಂದು ಒಳ್ಳೆ ರ್ಯಾಪೋವನ್ನ ಬಿಲ್ಡ್ ಮಾಡ್ತಾ ಹೋಗುತ್ತೆ. ಹೀಗಾಗಿ ನಿಮ್ಮ ಮಕ್ಕಳೊಟ್ಟಿಗೆ ನೀವು ಫಿಸಿಕಲ್ ಆಗಿ ಇನ್ವಾಲ್ವ್ ಆಗಕ್ಕೆ ಶುರು ಮಾಡಿ, ನಿಮ್ಮ health ಕೂಡ ಇಂಪ್ರೂವ್ ಆಗುತ್ತೆ, ನಿಮ್ಮ ಮಕ್ಕಳು health ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮತ್ತೆ ಒಂದು ನಿರ್ದಿಷ್ಟವಾದ ಒಂದು ಸಮಯವನ್ನು ನಿಗದಿ ಮಾಡಿ, ಇಷ್ಟೇ ನೋಡು ಮಗು, ನಾನು ಒನ್ ಅವರ್ ಮೊಬೈಲ್ ಇಟ್ಕೋತೀನಿ, ನೀನು ಒನ್ ಅವರ್ ಟ್ಯಾಬ್ ಇಟ್ಕೋ, ಅದಕ್ಕಿಂತ ಹೆಚ್ಚಾಗಿ we are not spending any screen time ಅಂತ. ಯಾವಾಗ ಮತ್ತೆ ಮಕ್ಕಳ ಹತ್ರ ಮಕ್ಕಳಿಗೆ ಕುತೂಹಲ ಜಾಸ್ತಿ ಇರುತ್ತೆ, ಯಾವುದೋ ಒಂದು ಕತೆ ಹೇಳೋದಾಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಯಾವುದೋ ಒಂದು ನೀತಿ ಕತೆಗಳನ್ನ ಹೇಳ್ತಾ ಹೋಗ್ತೀವೋ ಆ ಮಕ್ಕಳು ತಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೋತಾ ಹೋಗ್ತಾರೆ. ಮತ್ತೆ ಮೆಡಿಟೇಷನ್ ಅನ್ನ ಮಾಡಿಸೋದನ್ನ ಅಭ್ಯಾಸ ಮಾಡಿಸಿ ನೋಡಿ. ಸ್ಪಿರಿಚುಯಾಲಿಟಿ ಅನ್ನೋದು ವಯಸ್ಸಾದವರಿಗೆ ಅಂತಲ್ಲ. ನೋಡಿ, ನಾವು ಇವತ್ತು ಒಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದಲ್ಲಿ ಇದೀವಿ ಅಂತ ಹೇಳಿದ್ರೆ, ಈಗ ನಾವು ಸ್ಪಿರಿಚುಯಾಲಿಟಿಯನ್ನ ಇನ್ಕಲ್ಕೇಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ the quality of life improve ಆಗುತ್ತೆ. ಅರವತ್ತೆಪ್ಪತ್ತು ವರ್ಷ ಆದ್ಮೇಲೆ ಸ್ಪಿರಿಚುಯಾಲಿಟಿ ಕಲ್ತು ಏನ್ ಪ್ರಯೋಜನ? ಆಲ್ರೆಡಿ ನಾವು ಮುಕ್ಕಾಲ್ ಭಾಗ ಜೀವನವನ್ನ ಮುಗಿಸ್ಬಿಟ್ಟಿರ್ತೀವಿ. ಹಾಗಾಗಿ ಈಗ್ಲಿಂದಾನೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಸಣ್ಣ ವಯಸ್ಸಿಂದ ನಿಮ್ಮ ಮಕ್ಕಳಿಗೆ ನೀವು ಯಾವ ರೀತಿ ನೀತಿಕತೆಗಳನ್ನ ಹೇಳ್ಕೊಡ್ತಾ ಇರ್ತೀರಾ, ಮಾರಲ್ ಲೈಫ್ ಅನ್ನ ಹೇಳ್ಕೊಡ್ತಾ ಹೋಗ್ತೀರಾ, ಅಥವಾ ಮಕ್ಕಳಿಗೆ ಹೇಗೆ ತನ್ನನ್ನ ತಾನು ಗ್ರೂಮ್ ಮಾಡ್ಕೋಬೇಕು, ತನ್ನ ಎಮೋಷನ್ಸ್ ಅನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀರಾ, ಆಗ ನಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಸಹಾಯ ಬೇಡ. ಅವರು ತುಂಬಾ ಇಂಡಿಪೆಂಡೆಂಟ್ ಆಗಿರ್ತಾರೆ, ಅವರು ತುಂಬಾ health ಕಾನ್ಶಿಯಸ್ ಆಗಿರ್ತಾರೆ. ಮಕ್ಕಳಿಗೆ the way of life, lifestyle ಅಂತ ಹೇಳಿದ್ರೆ ನಾವು ಓಡಾಡ್ತಕ್ಕಂಥ ಕಾರೆಲ್ಲ, ಇರುವ ಹಾಕೋ ಹಾಕ್ಲಿ ಹಾಕೋತಕ್ಕಂತಹ ಬಟ್ಟೆ ಅಲ್ಲ, ಅಥವಾ ಇರ್ತಕ್ಕಂತಹ ಮನೆಯಲ್ಲ. ಮಕ್ಕಳಿಗೆ lifestyle ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಏನನ್ನ ಮಾಡ್ಬೇಕು, ಹೇಗೆ ಆರ್ಗನೈಸ್ಡ್ ಆಗಿರ್ಬೇಕು, ತನ್ನ ವಸ್ತುಗಳನ್ನ ಹೇಗೆ ಇಟ್ಕೋಬೇಕು, ಇದೆಲ್ಲ ಹೇಳ್ಕೊಡೋದು ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.